ಪೆರಿಸ್ಟಾಲ್ಟಿಕ್ ಪಂಪ್ ಭರ್ತಿ ಮಾಡುವ ಯಂತ್ರ ಮತ್ತು ಬೌಲ್ ಉಪಕರಣಗಳನ್ನು ಸೀಲರ್ ಮಾಡಬಹುದು. ಪೆರಿಸ್ಟಾಲ್ಟಿಕ್ ಪಂಪ್ ತುಂಬುವ ಯಂತ್ರದ ಹರಿವಿನ ಹೊಂದಾಣಿಕೆ ಸ್ಥಿರ ಮತ್ತು ನಿಖರವಾಗಿದೆ, ಠರಕ್ಕಿಂತ ಕಡಿಮೆ ನೈಗತ್ಯನಾತ್ಮಕ ಅಥವಾ ಧನಾತ್ಮಕ ವಿಚಲನ. ಇದು ವಿವಿಧ ರೀತಿಯ ಔಷಧಗಳು, ರಾಸಾಯನಿಕಗಳು, ಸೌಂದರ್ಯವರ್ಧಕಗಳು, ಆಹಾರಗಳು ಮತ್ತು ಇತರ ಹರಳಲ್ಲದ ದ್ರವಗಳಂತಹ ಹೆಚ್ಚಿನ ರೀತಿಯ ದ್ರವಗಳನ್ನು ತುಂಬಬಲ್ಲದು. ಹೆಚ್ಚಿನ ಸೀಲಿಂಗ್ ಕಾರ್ಯಕ್ಷಮತೆಯನ್ನು ಖಚಿತಪಡಿಸಿಕೊಳ್ಳಲು ತೊಳೆಯಬಹುದಾದ ಸರ್ವೋ ನಿರಂತರ ವೇಗದ ಸೀಲಿಂಗ್ ಯಂತ್ರ ಒಟ್ಟು 4 ಸೀಮಿಂಗ್ ರೋಲರ್ಗಳನ್ನು ಒಂದೇ ಸಮಯದಲ್ಲಿ ಪೂರ್ಣಗೊಳಿಸಲಾಗುತ್ತದೆ. ಟಿನ್ ಡಬ್ಬಿಗಳು, ಅಲ್ಯೂಮಿನಿಯಂ ಡಬ್ಬಿಗಳು, ಪ್ಲಾಸ್ಟಿಕ್ ಡಬ್ಬಿಗಳು ಮತ್ತು ಪೇಪರ್ ಡಬ್ಬಗಳಿಗೆ ಅನ್ವಯಿಸುತ್ತದೆ. ಇದು ಆಹಾರ, ಪಾನೀಯಕ್ಕೆ ಸೂಕ್ತವಾದ ಪ್ಯಾಕೇಜಿಂಗ್ ಸಾಧನವಾಗಿದೆ.